Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ರೊಟ್ಟಿ ಮತ್ತು ಚಪಾತಿಗೆ ಕಾಂಬಿನೇಷನ್ ಆಗಿ ಸೋಯಾ ಗ್ರೇವಿ ಮಾಡಿ ತೋರ್ಸತ್ತೀವಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಹಂಗಾದ್ರೆ ಈ ಸೋಯಾ ಗ್ರೇವಿ ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾವಿಲ್ಲಿ 200 ಗ್ರಾಮ್ ಆಗುವಷ್ಟು ಸೋಯಾಬೀನ್ ತೊಗೊಂಡೇವಿ. ನಾವಿಲ್ಲಿ ಮೀಡಿಯಮ್ ಸೈಜಿನ ಸೋಯಾಬೀನ್ ತೊಗೊಂಡೇವಿ. ಇದಕ್ಕಿಂತ ಸ್ವಲ್ಪ ಸಣ್ಣವೂ ಇರ್ತಾವೆ, ಅವು ಬೇಕಾದ್ರೂ ನೀವು ತೊಗೋಬೋದು. ಈಗ ಇವಕ್ಕೆ ಸ್ವಲ್ಪ ನೀರು ಹಾಕಿ ನೆನೆಯಾಕೆ ಬಿಡಬೇಕು. ಸ್ವಲ್ಪ ಉಗುರು ಬೆಚ್ಚಗೆ ನೀರು ಹಾಕ್ರಿ, ಅಂದ್ರೆ ಇವು ಬೇಗ ನೆನಿತಾವು. ನೋಡ್ರಿ, ಈಗ ಇವಕ್ಕೆ ಬೇಕಾಗಿರುವಷ್ಟ ನೀರು ಹಾಕೇವಿ. ನೀರು ಹಾಕಿದಾದ್ಮೇಲೆ ಸ್ವಲ್ಪ ಈ ಥರ ಪ್ರೆಸ್ ಮಾಡಿ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು 10ರಿಂದ 15 ನಿಮಿಷ ಇವನ್ನ ನೆನೆಸಿಡ್ರಿ. ಸೋಯಾಬೀನ್ ನೆನೆವರೆಗೂ ನಾವು ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸರ್ ಜಾರ್ದೊಳಗೆ ಮೀಡಿಯಮ್ ಸೈಜಿನ 3 ಉಳ್ಳಾಗಡ್ಡಿ ಈ ರೀತಿ ಕಟ್ ಮಾಡಿ ತೊಗೊಂಡೇವಿ. ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡೇವಿ. ಸ್ವಲ್ಪ ಹಸಿ ಶುಂಠಿ ಮತ್ತು ಒಂದು ಬೆಳ್ಳುಳ್ಳಿ ಗಡ್ಡಿನ ಸಿಪ್ಪಿ ಸುಲಿದು ಹಾಕತ್ತೇವಿ. ಒಂದು ಏಲಕ್ಕಿ, 4 ಲವಂಗ, ಸ್ವಲ್ಪ ಚಕ್ಕೆನ ಹಾಕಬೇಕು. ಗ್ರೇವಿ ಸ್ವಲ್ಪ ಗಟ್ಟಿಯಾಗಿ ಬರಲಿ ಅಂತ ನಾವಿಲ್ಲಿ 2 ಟೇಬಲ್ ಸ್ಪೂನಷ್ಟು ಪುಟಾಣಿ ಹಾಕತ್ತೇವಿ. ಆಮೇಲೆ ಇದ್ರೊಳಗೆ ಭಾಳಷ್ಟು ಕೊತ್ತಂಬರಿ ಹಾಕ್ರಿ. ಕೊತ್ತಂಬರಿ ಹಾಕಿದಾದ್ಮೇಲೆ ಇದಕ್ಕೆ ಬೇಕಾಗಿರುವಷ್ಟು ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ರಿ. ಸೋಯಾ ಗ್ರೇವಿ ಮಾಡಕ್ಕೆ ಬೇಕಾಗಿರುವಂಥ ಮಸಾಲೆ ಈಗ ರೆಡಿ ಆಗೈತಿ. ಇದನ್ನ ತೆಗೆದು ಸೈಡಿಗಿಟ್ಟು ನಾವು ಮೊದಲಿಗೆ ನೆನೆಸಿಟ್ಟಂಥ ಸೋಯಾಬೀನ್ನ ಈಗ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ನೋಡ್ರಿ, ಈಗ ಎಲ್ಲ ಸೋಯಾಬೀನ್ ಕರೆಕ್ಟಾಗಿ ನೆನೆದು ಸ್ವಲ್ಪ ಉಬ್ಬಿದಾವು. ಈಗ ಇದ್ರಾಗಿನ ನೀರೆಲ್ಲ ಸಪ್ರೇಟ್ ಮಾಡಿ ತೆಗಿಬೇಕು. ನೋಡ್ರಿ, ಈ ರೀತಿ ಇವನ್ನ ಹಿಂಡಿ ತೆಗೆದು ಒಂದು ಪ್ಲೇಟ್ ಒಳಗೆ ಇಡ್ರಿ. ಈ ಕಡೆ ಒಂದು ಕಡಾಯದೊಳಗೆ 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ನಾವು ಮೊದಲಿಗೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಹಾಕ್ರಿ. ಗ್ಯಾಸ್ನ ಮೀಡಿಯಮ್ ಉರಿ ಒಳಗಿಟ್ಟ ಈ ಪ್ರೊಸೆಸ್ನ ಮಾಡ್ರಿ. ಎಣ್ಣೆ ಒಳಗೆ ನಾವು ಹಾಕಿರುವಂಥ ಮಸಾಲೆ ಕರೆಕ್ಟಾಗಿ ಫ್ರೈ ಆಗ್ಬೇಕು ನೋಡ್ರಿ. ಆ ರೀತಿ ಇದನ್ನು ನಿಧಾನವಾಗಿ ಕೈಯಾಡ್ಸ್ತಾನ ಫ್ರೈ ಮಾಡಬೇಕು. ನಾವಿಲ್ಲಿ ಹಸಿ ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಯೂಸ್ ಮಾಡಿರೋದ್ರಿಂದ ಅದ್ರಾಗಿರುವಂಥ ಎಲ್ಲ ಹಸಿ ವಾಸನೆ ಹೋಗಿ ಅದು ಎಣ್ಣೆ ಬಿಟ್ಕೋಬೇಕು ನೋಡ್ರಿ. ಅಲ್ಲಿವರೆಗೂ ನಿಧಾನಕ್ಕೆ ಈ ರೀತಿ ಫ್ರೈ ಮಾಡ್ರಿ. ಇದ್ರಾಗಿನ ಹಸಿ ವಾಸನೆ ಎಲ್ಲ ಹೋಗಿ ಇದು ಕರೆಕ್ಟಾಗಿ ಫ್ರೈ ಆದ್ಮೇಲೆ ಅರ್ಧ ಚಮಚದಷ್ಟು ಅರ್ಶಿನ ಪುಡಿ ಹಾಕ್ರಿ. ಇಲ್ಲಿ ಖಾರಕ್ಕೆ ತಕ್ಕಂಗ ಅಚ್ಚ ಖಾರದ ಪುಡಿ ಹಾಕತ್ತೇವಿ. 1.5 ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಇನ್ನೊಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋರಿ. ಇದ್ರಾಗ ನಾವು ಹಾಕಿರುವಂಥ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಮಸಾಲೆ ಒಳಗೆ ಮಿಕ್ಸ್ ಆಗ್ಬೇಕು ನೋಡ್ರಿ. ಆ ರೀತಿ ಇದನ್ನು ಮಿಕ್ಸ್ ಮಾಡ್ರಿ. ಇದನ್ನು ನೀವು ಎಷ್ಟೊತ್ತು ಫ್ರೈ ಮಾಡ್ತೀರಿ ನೋಡ್ರಿ, ಇದು ಅಷ್ಟು ರುಚಿ ಆಗ್ತೈತಿ. ಈಗ ಇದು ಫ್ರೈ ಆದ್ಮೇಲೆ ನಾವು ಇದ್ರೊಳಗೆ 2 ಟೇಬಲ್ ಸ್ಪೂನಷ್ಟು ಮೊಸರು ಹಾಕತ್ತೀವಿ. ಮೊಸರು ಸ್ವಲ್ಪ ಹುಳಿಯಾಗಿದ್ರೆ 2 ಟೇಬಲ್ ಸ್ಪೂನ್ ಅಷ್ಟು ಹಾಕ್ರಿ, ಇಲ್ಲಾಂದ್ರೆ ನೀವು ಇದಕ್ಕಿಂತ ಜಾಸ್ತಿನೂ ಹಾಕ್ಬೋದು. ನಾವಿಲ್ಲಿ ಮಸಾಲೆ ರುಬ್ಕೋಬೇಕಾದ್ರೆ ಒಂದು ಟೊಮೆಟೊ ಹಾಕಿ ಮಿಕ್ಸರ್ ಮಾಡ್ಕೊಂಡೇವಿ. ಅದಕ್ಕಾಗಿ ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಮೊಸರು ಹಾಕೀವಿ. ಟೊಮೆಟೊ ಮತ್ತು ಮೊಸರಿನ ಪ್ರಮಾಣ ಜಾಸ್ತಿ ಆದರೆ ಇದು ಹುಳಿ ಆಗ್ತೈತಿ. ಅದಕ್ಕಾಗಿ ಸ್ವಲ್ಪ ನೀವು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕು ನೋಡಿ ಹಾಕ್ಬೋದು. ಮೊಸರು ಮಸಾಲೆ ಒಳಗೆ ಕರೆಕ್ಟಾಗಿ ಮಿಕ್ಸ್ ಆದ್ಮೇಲೆ ಇದಕ್ಕೆ ಬೇಕಾಗಿರುವಷ್ಟ ನೀರು ಹಾಕ್ರಿ. ನಾವಿಲ್ಲಿ ಮಿಕ್ಸಿ ಜಾರ್ ತೊಳೆದ ನೀರನ್ನು ಹಾಕತ್ತೇವಿ. ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳತ್ತೇವಿ.
ಇದು ಒಂದು 5 ನಿಮಿಷದವರೆಗೂ ಕರೆಕ್ಟಾಗಿ ಕುದಿಬೇಕು. ಸ್ವಲ್ಪ ಕುದಿ ಬಂದಾದ್ಮೇಲೆ 1 ಚಮಚದಷ್ಟು ಧನಿಯಾ ಪೌಡರ್ ಹಾಕ್ರಿ. 1 ಚಮಚದಷ್ಟು ಗರಂ ಮಸಾಲ ಹಾಕತ್ತೇವಿ. ಇದನ್ನು ಒಂದ್ಸಲ ಚಂದಾಗ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತ ಕುದಿಯಾಕೆ ಬಿಡಬೇಕು. ಗ್ರೇವಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಬೇಕಂದ್ರೂ ಹಾಕೋಬಹುದು. ನೋಡ್ರಿ, ಈಗ ಇದು ಸ್ವಲ್ಪ ಕುದಿ ಬಂದಾದ್ಮೇಲೆ ನಾವು ಮೊದಲಿಗೆ ನೆನೆಸಿಟ್ಕೊಂಡಿರುವಂಥ ಎಲ್ಲ ಸೋಯಾಬೀನ್ನು ಇದ್ರೊಳಗೆ ಹಾಕಿ ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋರಿ. ಸೋಯಾಬೀನ್ ಸ್ವಲ್ಪ ಸಪ್ಪೆ ಆಗಿರೋದ್ರಿಂದ ಇದಕ್ಕೆ ಉಪ್ಪು ಖಾರ ಕರೆಕ್ಟಾಗಿ ಹತ್ಬೇಕು ನೋಡ್ರಿ. ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೋರಿ. ಲಾಸ್ಟಿಗೆ ಫ್ಲೇವರ್ಗಾಗಿ ಸ್ವಲ್ಪ ಕಸೂರಿ ಮೇಥಿ ಮತ್ತು ಕೊತ್ತಂಬರಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಳತ್ತೇವಿ. ಈಗ ಒಂದು ಲಿಡ್ ಕ್ಲೋಸ್ ಮಾಡಿ 2 ನಿಮಿಷ ಕಡಿಮೆ ಉರಿ ಒಳಗೆ ಬೇಯಿಸ್ಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಸೋಯಾ ಗ್ರೇವಿ ರೆಡಿ ಆಯ್ತು ನೋಡ್ರಿ. ಇದು ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಆಗಿ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ.
ರೆಡಿ ಆಗೈತಿ.
ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.